I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna
I am Doctor G. Satyamaya, Principal of uh, AMARA JYOTHI P U and Degree College.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಅಮರಜ್ಯೋತಿ ಶಾಲೆಯ ಕಾರ್ಯದರ್ಶಿಗಳಾದಂಥ ಅಶೋಕ್ ಕುಮಾರ್ ಅವರು, ಅಮರಜ್ಯೋತಿ ಶಾಲೆಯ ವಿಜ್ಞಾನ ವಿಭಾಗದ ಪ್ರಾಂಶುಪಾಲರಾದಂಥ ಜಗದೀಶ್ ಅವರು ಹಾಗೂ ನಮ್ಮ ವಾಣಿಜ್ಯ ವಿಭಾಗದ ಪ್ರಾಂಶುಪಾಲರಾದಂಥ ಸತ್ಯಮೇವ್ ಅವರು ಎಲ್ಲ ಆಗಮಿಸಿದ್ದಾರೆ. ಈ ದಿನದ ಈ ಒಂದು ಗೋಷ್ಠಿಯ ವಿಚಾರ ಏನು ಅಂತಂದರೆ, ನಮ್ಮ ಅಮರಜ್ಯೋತಿ ಶಾಲೆ, ಕಾಲೇಜು, ಪದವಿ ಪೂರ್ವ ಕಾಲೇಜು ಮತ್ತು ಕಾಲೇಜು ಇವುಗಳೆಲ್ಲರ ಇತಿಹಾಸದಲ್ಲಿ ಒಂದು ಸುವರ್ಣ ದಿನ ಅಂತಲೇ ನಾವು ಹೇಳ್ಬೋದು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಈ ಶಾಲೆ ಅನೇಕ ಜೆ ಇ ಇ ಮೇನ್ಸ್ ಈ ಒಂದು ಪರೀಕ್ಷೆಯಲ್ಲಿ ನಮ್ಮ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿಗಳಾದಂಥ ಗಣೇಶ್ ಬಾಬುರವರು, ಇವರು ಜಿಲ್ಲೆಗೆ ಜೆ ಇ ಇ ಮೇನ್ಸಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರು ತೊಂಬತ್ತೆಂಟು ಪಾಯಿಂಟ್ ಹದಿನೇಳು ಪ್ರತಿಶತ ಮಾರ್ಕ್ಸನ್ನು ಪಡ್ಕೊಂಡಿದ್ದಾರೆ. ಪಡ್ಕೊಂಡು KOLAR ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ನಮ್ಮ ಶಾಲೆ ಪಡ್ಕೊಂಡಿದೆ. ಇದಕ್ಕೆ ನಿಜಕ್ಕೂ ಕೂಡ ಭಾಳ ಹೆಮ್ಮೆ ಅಂತೇಳಿ ನನಗೆ ಅತೀವ ಸಂತೋಷ ಆಗ್ತಾಯಿದೆ. ಹಾಗೆಯೇ ಸಚಿನ್ ಫಿಲಿಪ್ ಅಂತ ನಮ್ಮ ಶಾಲೆಯ ವಿಜ್ಞಾನ ವಿಭಾಗದ ವಿದ್ಯಾರ್ಥಿ ಜೆ ಇ ಇ ಮೇನ್ಸಲ್ಲಿ ತೊಂಬತ್ತೇಳು ಪಾಯಿಂಟ್ ಐವತ್ತ್ಮೂರು ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿರ್ತಾರೆ. ಹಾಗೆಯೇ ವಿನಯ್ ತೊಂಬತ್ತಾರು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟೇಜನ್ನು ತಗೊಂಡಿದ್ದಾರೆ.
ಜ್ಞಾನೇಶ್ ಎಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೆರಡು ಪಾಯಿಂಟನ್ನು ತಗೊಂಡಿದ್ದಾರೆ. ರಾಮ್ ಚರಣ್ ಅವರು ಎಂಬತ್ತೇಳು ಪಾಯಿಂಟ್ ಆರು ತೆಗೆದುಕೊಂಡಿದ್ದಾರೆ. ಅನುಶ್ರೀ ಅವರು ಎಂಬತ್ನಾಲ್ಕು ಪಾಯಿಂಟ್ ಇಪ್ಪತ್ತೇಳು ಪಾಯಿಂಟ್ ತಗೊಂಡಿದ್ದಾರೆ. ಮನ್ವೀತ್ ಅವರು ಎಂಬತ್ತೆರಡು ಪಾಯಿಂಟ್ ಆರು ಸೊನ್ನೆ ಪರ್ಸೆಂಟೇಜನ್ನು ತಗೊಂಡಿದ್ದಾರೆ. ಈ ಆರು ಜನ ಏಳು ಜನ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಅಮರಜ್ಯೋತಿ ಶಾಲೆಯ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಮತ್ತು ಎಲ್ಲ ಬೋಧಕ ವರ್ಗದವರು ಕೂಡ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ಹಾಗೆಯೇ ಅಮರಜ್ಯೋತಿ ವಿಜ್ಞಾನ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ಇನ್ನು ಎಲ್ಲ ವಿಭಾಗಗಳಲ್ಲಿ ಕೂಡ ಅತ್ಯುತ್ತಮವಾದಂಥ ಮಟ್ಟವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೊಡಲಿದ್ದೇವೆ ಅಂತ ಹೇಳ್ತಾ, ಈ ಒಂದು ಚಾಲ್ತಿ ವರ್ಷದಲ್ಲಿ ನಾವು ಬಿ ಬಿ ಎ ಮತ್ತು B C A, M com ಮತ್ತು ಎಮ್ ಬಿ ಎ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಅಂತ ತಿಳಿಸೋದಕ್ಕೆ ಹರ್ಷ ವ್ಯಕ್ತಪಡಿಸ್ದ ಎಲ್ಲರಿಗೂ ಕೂಡ ನಮ್ಮ ಇವರು ಈ ರೀತಿ ಒಳ್ಳೆಯ ಉತ್ತಮವಾದಂಥ ಮಾರ್ಕ್ಸ್ಗಳನ್ನು ತೆಗೆಯೋದಕ್ಕೆ ಕಾರಣರಾದಂಥ ನಮ್ಮ ವಿಜ್ಞಾನ ವಿಭಾಗದ ಮತ್ತು ಎಲ್ಲ ಬೋಧಕ ಬೋಧಕೇತರ ವರ್ಗದವ್ರಿಗೂ ಕೂಡ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಆದಮೇಲೆ ಮತ್ತೆ ಇನ್ನೊಂದು ಏಪ್ರಿಲ್ ಏಪ್ರಿಲ್ ಸೆಕೆಂಡ್ ವೀಕಲ್ಲಿ ಮತ್ತೆ ಇನ್ನೊಂದು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ನಲ್ಲಿ ಅವರು ಇದಾದ ಇದಾದ ನಂತರ I I ಟಿನಲ್ಲಿ ಅವರಿಗೆ ಪ್ರವೇಶ ಸಿಗುತ್ತೆ. ಮತ್ತು I I T ಇಲ್ಲದೆ ಇದ್ದರೂ ಕೂಡ ಇವರಿಗೆ ರೀಜನಲ್ ಕಾಲೇಜಸ್ ಅಂತಿದೆ. ರೀಜನಲ್ ಕಾಲೇಜಸ್ಸಲ್ಲಿ ಕೂಡ ಇವರಿಗೆ ಪ್ರವೇಶ ಸಿಗ್ತದೆ. ರೀಜನಲ್ ಕಾಲೇಜಲ್ಲಿ ಮತ್ತು I I ಟಿನಲ್ಲಿ ಸಿಗೋದು ಅಂತಂದರೆ ಭಾಳ ಕಷ್ಟ ಇರ್ತದೆ. ಆ ಕಾಲೇಜುಗಳಲ್ಲಿ I I ಟಿನಲ್ಲಿ ಮತ್ತು ರೂರಲ್ ರೀಜನಲ್ ಕಾಲೇಜಸಲ್ಲಿ ಪ್ರವೇಶ ಸಿಕ್ತು ಅಂತಂದರೆ ಅವರಿಗೆ ಪ್ಯಾಕೇಜ್ಗಳು ಕೊಟ್ಟು ಹಾಗೆಯೇ ಕರ್ಕೊಂಡು ಹೋಗುವಂಥ ಒಂದು ಇವು ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಕೂಡ ಉಜ್ವಲವಾಗಿರ್ತದೆ.
ನಿಮ್ಮ ಹೆಸರು ಹೇಳ್ಬಿಟ್ಟು ನಿಮ್ಮನ್ನ ಇದು ಮಾಡ್ಬೋದು,
ಎಲ್ರಿಗೂ
ನಿನ್ನ ಹೆಸರು ಹೇಳು, ಎಷ್ಟು ಬಂದಿದೆ ಮಾರ್ಕ್ಸು?
ನಿಮ್ಮ ಪರಿಚಯ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್ ಬಾಬು ಡಿ ಆರ್ ಅಂತ. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಓದುತ್ತಿದ್ದು ಜೆ ಇ ಎಕ್ಸಾಮ್ನಲ್ಲಿ ninety eight point one seven ಪರ್ಸೆಂಟೇಜನ್ನು ಗಳಿಸಿದ್ದೇನೆ. ನಾನು ನಮ್ಮ ಕಾಲೇಜಿನ ಬಗ್ಗೆ ಮಾತಾಡಲು ಇಚ್ಛಿಸ್ತೇನೆ. ಇಲ್ಲಿಯ ವಾತಾವರಣ, ಇಲ್ಲಿ ನಮಗೆ ಕೊಡುವಂಥ ಕೋಚಿಂಗ್ ಎಲ್ಲವೂ ನಾವು ಅಂದಾಜಿಗೆ ಸಿಕ್ಕದಂಥ ಒಂದು ಮಟ್ಟದಲ್ಲಿದೆ. ಹಾಗೆಯೇ ಇಲ್ಲಿ ವಾತಾವರಣ ಅನ್ನೋದು ತಣ್ಣಗಿದ್ದು, ಹಾಗೆ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗೋದ್ರಿಂದ ಮೈಂಡ್ ಫ್ರೆಶ್ನೆಸ್ಸಿಂದ ನಮಗೆ ಪ್ರತಿಯೊಂದು ಕಲಿಯೋದಕ್ಕೆ ಒಂದು ಅನುಕೂಲವಾಗುತ್ತೆ. ಹಾಗೇ ಇಲ್ಲಿ ಟೀಚರ್ಸ್ ಸಹ ಫ್ರೆಂಡ್ಲಿ ಆಗಿರ್ತಾರೆ. ಧನ್ಯವಾದಗಳು.
ಅಲ್ಲ, ನಿನ್ನ ಕೋಚಿಂಗ್ ಇದೆ ಯಾವ ರೀತಿ ಪ್ರಿಪೇರ್, ನಿನ್ನ ಮುಂದಿನ ಗುರಿ
ಮುಂದೆ ನಿನ್ನ ಆಸೆ ಏನು ಅಂತ ಹೇಳು.
ಮುಂದಿನ
ಏನಿದೆ,
ಏನಾಗಬೇಕು ಅಂತಿದ್ಯಾ ಹೇಳು.
ಏನಾಗ ಯಾವ ತರ ಪ್ರೋತ್ಸಾಹ ಕೊಡ್ತಾರೆ ಅಂತ ಓದೋದಕ್ಕೆ? ಈಗ ಒಬ್ಬ ಇದನ್ನು ಇವ್ರ ಮೇಲೆ ಹೆಗಲ ಮೇಲೆ ಹಾಕೊಂಡ್ರೆ ಈ ವಿದ್ಯಾಸಂಸ್ಥೆ, ಅಮರ್ ಜ್ಯೋತಿ ವಿದ್ಯಾಸಂಸ್ಥೆ ನಿಮ್ಮನ್ನ ಯಾವ ರೀತಿ ಬೆಳೆಸಕ್ಕೆ ನೋಡುತ್ತೆ ಅಂತ, ನಿಮ್ಮಲ್ಲಿರೋ ಒಂದು ಸ್ಕಿಲ್ಸ್ ಅನ್ನ ಯಾವ ರೀತಿ ಡೆವಲಪ್ ಮಾಡುತ್ತೆ ಅಂತ.
ಇಲ್ಲಿ ವೀಕೆಂಡ್ ಎಕ್ಸಾಮ್ಸು ಮತ್ತು ವಾರಕ್ಕೆ ಎರಡು ಎಕ್ಸಾಮನ್ನು ಇಟ್ಟು ನಮಗೆ ಪ್ರಾಕ್ಟೀಸನ್ನು ಮಾಡೋದ್ರಲ್ಲಿ ನಮ್ಮ ಕಾಲೇಜು ಮೊದಲು ಅಂತ ಹೇಳೋಕ್ಕೆ ಇಚ್ಛಿಸ್ತೇನೆ. ಹಾಗೆಯೇ
ವೈಯಕ್ತಿಕ ಗಮನ ಕೊಡ್ತಾರೆ.
ನಮಗೆ ಒಂದು ಪ್ರತಿಯೊಂದು ಸ್ಟೂಡೆಂಟ್ ಪರವಾಗಿ ವೈಯಕ್ತಿಕವಾಗಿ ಬಂದು ವಿಚಾರಿಸಿ ಅವ್ರ ನೋವು ನಲುವೆಲ್ಲ ತಿಳಿದು ಅವ್ರನ್ನ ಅವ್ರಿಗೆ ಹೇಗೆ ಪ್ರೋತ್ಸಾಹ ನೀಡಿದರೆ ಅವರು ಹೇಗೆ ಓದ್ತಾರೆ ಎನ್ನುವುದನ್ನೆಲ್ಲ ಗಮನ ಹರಿಸಿ ನಮಗೆ ಒಂದು ಸ್ವಲ್ಪ ಪ್ರೋತ್ಸಾಹ ನೀಡ್ತಾರೆ. ಆ ರೀತಿಯಾಗಿ ನಾವು ಮುಂದಿನ I I ಟಿಗಾಗಲಿ ಎನ್ ಐ ಟಿಗಾಗಲಿ ಒಂದು ರ್ಯಾಂಕ್ ಬಂದು ಸೀಟ್ ಸಿಕ್ಕಾಗ ನಾವು ಯಾವುದೇ ಒಂದು ಪ್ರಾಜೆಕ್ಟ್ ಮುಖಾಂತರ ಅವರು ಬಂದು ಕ್ಯಾಂಪಸ್ ಸೆಲೆಕ್ಷನ್ ಮಾಡಿ ನಮಗೆ ಪ್ಯಾಕೇಜ್ ಮೂಲಕ ನಮ್ಮನ್ನು ಸೆಲೆಕ್ಟ್ ಮಾಡೋದ್ರಿಂದ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ನಮ್ಮ ಸರ್ ಅವ್ರು ಹೇಳಿದ ಪ್ರಕಾರ ಅವರು ನಮಗೆ ಈಗಲಿಂದಾನೇ ಆ ಪ್ರೋತ್ಸಾಹನ ನೀಡಿ ನಮ್ಮನ್ನ ಸಲಹುತ್ತಾರೆ. ಓದೋದ್ರ ಬಗ್ಗೆ ಬಂದಾಗ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳುವುದು ಅನ್ನೋದು ಸುಸಮಯ. ಹಾಗೆಯೇ ರಾತ್ರಿ ಒಂದು ಹತ್ತು ಗಂಟೆ ಹನ್ ಹನ್ನೊಂದುವರೆಗೂ ಓದಿದರೂ ಕೂಡ ತಪ್ಪಿಲ್ಲ. ಹಾಗಾಗಿ ನಾವು ಒಂದು ಹತ್ತು ಗಂಟೆ ಅಂದ್ಕೊಂಡ್ರೆ ಸುಲಭವಾಗಿ ಓದಿ ನಾವು ಇರೋ ನಮ್ಮ ಮೈಂಡ್ ರಿಲ್ಯಾಕ್ಸೇಷನ್ ಪ್ರಕಾರ ಪ್ರತಿಯೊಂದು ನಾವು ಓದಿದ್ದೆಲ್ಲ ನಾವು ತಿಳ್ಕೊಬೋದು, ನಾವು ಮೈಂಡಲ್ಲಿ ಉಳಿಯುತ್ತೆ.
Good afternoon everyone, myself Vinay and ನಾನು ಜೆ ಇ ಮೇನ್ಸ್ ಎಕ್ಸಾಮಿನಲ್ಲಿ ninety six point nine five ಪರ್ಸೆಂಟೈಲನ್ನು ಪಡೆದಿದ್ದೀನಿ. ಇದೆಲ್ಲ ನಮ್ಮ ಟೀಚರ್ಸು, ನಮ್ಮ ಪೇರೆಂಟ್ಸು, ನಮ್ಮ ಫ್ರೆಂಡ್ಸ್ ಸಪೋರ್ಟಿಂದಾನೇ ಸಾಧ್ಯ. ನಾನು ಎರಡು ವರ್ಷದಿಂದ ಕೋಚಿಂಗ್ ತಗೊತಾ ಇರೋದು ಜೆ ಇ ಮೇನ್ಸ್ಗೆ. ಬಹಳ ಚೆನ್ನಾಗಿ ಇಲ್ಲಿ ಕೋಚಿಂಗ್ ಕೊಡ್ತಾರೆ. ಎಕ್ಸಾಮ್ಸು, ಪ್ರಾಕ್ಟೀಸು, ಎರರ್ಸು ಎಲ್ಲ ಇಲ್ಲಿ ನೀಟಾಗಿ ಕರೆಕ್ಟಾಗಿ ಮಾಡಿಸ್ತಾರೆ. ಟೈಮ್ ಟು ಟೈಮ್ ವರ್ಕ್ ಕೊಡ್ತಾರೆ, ಟೈಮ್ ಟು ಟೈಮ್ ಅಸೆಸ್ ಅಸೈನ್ಮೆಂಟ್ಸು ಕೊಡ್ತಾರೆ. ನಮ್ಮ ವರ್ಕನ್ನು ನಾವು ಏನು ಹೆಂಗೆ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಪರ್ಸ್ನಲಾಗಿ ಕೇರ್ ಇರುತ್ತೆ.
ನಾನು ಜೆ ಇ ಮೇನ್ಸಲ್ಲಿ eighty four point one one two ಪರ್ಸೆಂಟೇಜನ್ನು ತೊಗೊಂಡಿದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ principal sir dedication, hard work. ನಮ್ಮ ಟೀಚರ್ಸ್ ನಮಗೆ ಯಾವ ಥರ ಬೇಕೋ ಪರ್ಸ್ನಲ್ ಅಟೆನ್ಷನ್ ಕೊಟ್ಟು ನಮ್ಗೆ ಹೇಳ್ಕೊಡ್ತಾರೆ. ಮಾರ್ನಿಂಗ್ ಕ್ಲಾಸಸ್ಸು ಸೆವೆನಿಗೆ ಸ್ಟಾರ್ಟ್ ಆಗುತ್ತೆ. ಸೆವೆನ್ ಟು ಫೈವ್ ಟ್ವೆಂಟಿ ನಮಗೆ ಕ್ಲಾಸಸ್ನ ನೀಡಿ, ಮತ್ತು ಸಿಕ್ಸ್ ಟು ಏಯ್ಟ್ ನಮಗೆ ಸ್ಟಡಿ ಅವರ್ಸ್ ಇರುತ್ತೆ. ಆಗ ನಮಗೆ ಏನೇನು ಡೌಟ್ಸ್ ಇದೆಯೋ ಅದನ್ನೆಲ್ಲ ಕ್ಲಾರಿಫೈ ಮಾಡ್ಕೋಬೋದು.
ಮತ್ತು ವೀಕ್ಗೆ two exams, C C E T, NEET, J E E mains ಎಲ್ಲನೂ ನಮ್ಗೆ ಮಾಡ್ತಾರೆ. ಅದರಿಂದ ನಮಗೆ ಎಲ್ಲಿ ನಾವು ಲ್ಯಾಗ್ ಆಗ್ತಾಯಿದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ನಮಗೆ ಟೀಚರ್ಸ್ ಯಾವ ರೀತಿ ಬೇಕೋ ಆ ರೀತಿ ಸಪೋರ್ಟ್ ಮಾಡ್ತಾರೆ. ಯಾವ ಮೆಟೀರಿಯಲ್ ಬೇಕಾದರೂ ನಮ್ಗೆ ಕೊಡೋಕ್ಕೆ ಮುಂದಿರ್ತಾರೆ.
ಏನು ಈಗ ಜೆ ಇ ಮೈನ್ಸಲ್ಲಿ ನಮ್ಮ ವಿದ್ಯಾರ್ಥಿಗಳು ಅತ್ಯುನ್ನತ ಒಂದು ಶ್ರೇಣಿಗೆ ಬಂದಿದ್ದಾರೆ ಅಂತಂದರೆ, ಇದಕ್ಕೆ ಮೊದಲಿನಿಂದ ಕೂಡ ನಮ್ಮ ಒಂದು ಶಾಲೆಯಲ್ಲಿ I I ಟಿಗೋಸ್ಕರನೇ ಸಪ್ರೇಟ್ ಆದಂಥ ಒಂದು ತರಬೇತಿಯನ್ನು ಒಂದನೇ ತರಗತಿಯಿಂದ ಕೂಡ ನಾವು ಕೊಡ್ತಾ ಇದ್ದೀವಿ. ಈ I I T ತರಬೇತಿಯನ್ನು ಮೊದಲನೇ ತರಗತಿಯಿಂದ ಕೊಡ್ತಾ ಇರೋ ಕಾರಣದಿಂದನೂ ನಮಗೆ ಈ ರೀತಿಯ ಒಂದು ರಿಸಲ್ಟ್ ಬರೋದಕ್ಕೆ ಕಾರಣ ಆಗ್ತದೆ ಅಂತ ನಾನು ತಿಳಿಸೋದಕ್ಕೆ ಇಚ್ಛೆಪಡ್ತೇನೆ.
ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೋಚಿಂಗ್ ಕೊಡ್ತಾ ಇದ್ದೀವಿ.
ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಇದು ಅನುಕೂಲ ಆಗುವ ನಿಟ್ಟಿನಲ್ಲಿ ಸಹಕಾರಿಯಾಗ್ತದೆ.